Hi hello, welcome back to my channel. ನೋಡಿ, ಇವತ್ತು ಮಳೆ ವಾತಾವರಣ ಹೇಗಿದೆ, ತುಂಬ ತಣ್ಣಗಿದೆ. ಇವಾಗ ಬೆಳಗ್ಗೆ ಐದೂವರೆ, ಈಗ ಎಷ್ಟು ಬೆಳಕಾಗಿದೆ ಆವಾಗಲೇ. ಈ ರೋಡಲ್ಲಿ ಮಳೆ ಬಂದು ಅಲ್ಲಿ ನೋಡಿ ಮರ ಬಿದ್ದೋಗಿದೆ. ಮರ ಬಿದ್ದೋಗಿರೋದು ಕಾಣಿಸ್ತಾ ಇದೆ. ಸುಮಾರು ಕಡೆ ಬಿದ್ದೋಗಿದೆಯಂತೆ. ನಮ್ಮ ಏರಿಯಾದಲ್ಲಿ ನಮ್ಮ ಮನೆ ಹಿಂದಿನ ರೋಡಲ್ಲಿ ಬಿದ್ದೋಗಿದೆ. ನಮ್ಮ ಪಾಟ್ಗಳೆಲ್ಲ ರಾತ್ರಿ ಬಿದ್ದೋಗಿ ಗಾಳಿಗೆ ಏನು ಅವಾಂತರ ಆಗಿದೆ ನೋಡಿ. ಎಲ್ಲ ಪಾಟು ಬಿದ್ದೋಗಿ ಇಲ್ಲಿ ಮಣ್ಣೆಲ್ಲ ಚೆಲ್ಲೋಗಿದೆ. ಮತ್ತು ಬಟ್ಟೆ ಒಣಗಾಕಿದ್ದಿದ್ದ ಬಟ್ಟೆಗಳು ನೋಡಿ, ಈ ಪಾಟ್ ಬಿದ್ದೋಗಿ ಗಿಡನೇ ಮುರಿದೋಗಿದೆ. ಅಷ್ಟು ಜೋರು ಗಾಳಿ ಬಂತಂತೆ, ನನಗೆ ಗೊತ್ತೇ ಇಲ್ಲ. ನಾನು ಅಮ್ಮನ ಮನೇಲಿದ್ದೆ, ಹಾಗಾಗಿ ಗೊತ್ತಾಗಿಲ್ಲ. ಹಾಂ, ಹೋಗಲಿ ಅಂಥೇಳಿ ನಾನು ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕಿದ್ದೆ. ನಮ್ಮನೆ ಬಾಗಿಲಿಂದ ಒಳಗಡೆಗೂ ಕೂಡ ನೀರು ಬಂದಿದೆ. ಬಾಗಿಲಿಂದ ಒಳಗಡೆ ಕೂಡ ನೀರು ಬಂದು ಮ್ಯಾಟೆಲ್ಲ ಒದ್ದಾಗಿದೆ. ಅಷ್ಟು ಜೋರು ಮಳೆ ಬಂದಿರೋದು, ಅಷ್ಟು ನೀರು ಎರಚಲು ಹೊಡೆದಿರೋದು. ನಾನು ರಂಗೋಲಿ ಎಲ್ಲ ಹಾಕಿಬಿಟ್ಟು ಅಮ್ಮನ ಮನೆ ಹಾಲು ಉಕ್ಸಕ್ಕೆ ಹೋಗ್ಬೇಕಲ್ಲ, ಹಾಗಾಗಿ ಸ್ವಲ್ಪ ಬೇಗ ಎದ್ದೆ. ಬೇಗ ಸ್ನಾನ ಮುಗಿಸಿ ಎಲ್ಲ ಮಾಡಿ ಕೆಲಸ ಎಲ್ಲ ಮುಗೀತು. ನೋಡಿ, ತೋರಣನೂ ಕೂಡ ಬಾಗಿಲಲ್ಲಿ ಹಾಕಿರೋ ತೋರಣ ಕೂಡ ಕಿತ್ತೋಗಿದೆ ಅಷ್ಟು ಜೋರು ಗಾಳಿಗೆ. ಅಮ್ಮ ಕಾಮಾಕ್ಷಿ ದೀಪ ಬೇಕು ಅಂತ ಹೇಳಿದ್ರು, ಬೆಳ್ಳಿ ದೀಪ ಅದೊಂದು ಎತ್ಕೊಂಡಿದ್ದೀನಿ. ಇವಾಗ ಹೋಗಬೇಕು, ಆರೂವರೆ ಅಷ್ಟೊತ್ತಿಗೆ ಹಾಲು ಉಕ್ಸ್ಬೇಕು ಅಂತ ಹೇಳಿದರು ಅಂಥೇಳಿ. ಇನ್ನು ಕೆಳಗಡೆ ಬಂದರೆ ನೋಡಿ, ನಮ್ಮ ಪ್ಯಾಸೇಜಲ್ಲಿ ಇಷ್ಟೊಂದು ಗಾಡಿಗಳು ನಿಂತಿದೆ. ನಮ್ಮ ಗಾಡಿ ಕಳೆದೋಗೋಕೆ ಮುಂಚೆ ಇವು ಯಾವ ಇಲ್ಲಿ ನಿಂತ್ಕೋತಿರ್ಲಿಲ್ಲ. ಕಳೆದೋದ್ಮೇಲೆ ಎಲ್ಲ ಗಾಡಿ ಒಳಗಡೆ ಬಂದು ನಿಂತ್ಕೋತಾ ಇದೆ. ಓನರ್ ಅಂಕಲ್ ನಾವು ನಿಲ್ಸಿದ್ದಕ್ಕೆ ಬೇಡ ಅಂತ ಹೇಳಿದ್ರು. ಇವಾಗ ನೋಡಿ ಆರಾಮ್ಸೆ ನಿಲ್ಸ್ಕೊಂಡಿದ್ದಾರೆ. ನೋಡಿ, ಅದು ವೈರು ವೈರೆಲ್ಲ ಕಟ್ಟಾಗಿದೆ ಈ ಮಳೆ ಅವಾಂತರಕ್ಕೆ. ಇದೊಂದು ನೋಡಿ, ಈ ಮರ ದಾಸವಾಳದ ಮರ ಕಡ್ಡಿ ಥರ ಇದೆ, ಇದಕ್ಕೇನೂ ಆಗಿಲ್ಲ ತೊಂದರೆ, ಚೆನ್ನಾಗಿದೆ, ಗಟ್ಟಿಯಾಗಿ ನಿಂತ್ಕೊಂಡಿದೆ ಅದು ಕಡ್ಡಿ ಥರ ಇದ್ರೂ. ಅಮ್ಮನ ಮನೆ ಹತ್ರ ಬಂದೆ, ನನ್ನ ತಮ್ಮ ರೆಡಿ ಇದ್ದ. ಹಾಲು ಮೊಸರೆಲ್ಲ ಬ್ಯಾಗಲ್ಲಿದೆ. ಸಿಲಿಂಡ್ರು ಮತ್ತು ಸ್ಟೂಲ್ ತೊಗೊಬೇಕಿತ್ತು, ದೇ ಹೊಸ್ಲಿಗೆ ಹೂವು ಹಾಕೋಕ್ಕೆ ಅಂದ್ಬಿಟ್ಟು ಅದೆರಡನ್ನೂ ತೊಗೊಂಡು ಅಮ್ಮನ ಮನೆ ಹತ್ರ ಹೊರಟ್ವಿ. ಅಮ್ಮ ಆಗಲೇ ಹೊಸ್ಲು ಪೂಜೆ ಎಲ್ಲ ಮಾಡೋಕ್ಕೆ ಅಂತಂದು ರೆಡಿ ಮಾಡ್ತಾಯಿದ್ರು. ಎಲ್ಲ ನೈಟೇ ಒರೆಸ್ಬಿಟ್ಟು ಹೋಗಿದ್ದಿದ್ದರಿಂದ ಬೆಳಗ್ಗೆ ಬರೀ ಹೂವು ಹಾಕಿ ಉಳ್ದಿದ್ದೇನು ಪೂಜೆಗೆ ರೆಡಿ ಮಾಡ್ಕೋಬೇಕು ಅದೆಲ್ಲ ರೆಡಿ ಮಾಡ್ಕೊಂಡ್ವಿ. ಇಷ್ಟು ಈಗೇನು ತೋರಿಸ್ತಾ ಇದ್ದೀನೋ ಅಷ್ಟು ಸಾಮಾನುಗಳನ್ನ ಶಿಫ್ಟ್ ಮಾಡ್ಕೊಂಡಿದ್ವಿ ನಾವು, ಗಾಡಿಲೇ ತೊಗೊಂಬಂದಿದ್ವಿ. ನಾನು ಬಂದೆ, ಎಲ್ಲ ರೆಡಿ ಮಾಡಿ ಇಲ್ಲಿ ನೋಡಿ, ಉಪ್ಪು, ಎಳ್ಳು, ಅಕ್ಕಿ, ಸಾ ಉದ್ದಿನಬೇಳೆ ಮತ್ತು ತೊಗರಿಬೇಳೆ ಇದಿಷ್ಟು. ಇದು ಅಕ್ಕಿ ಬೆಲ್ಲ ಹಸು ಕೊಡೋಕ್ಕೆ ಅಂತೇಳಿ ಸಪ್ರೇಟಾಗಿ ಕಟ್ಟಿದ್ದು ಮಾಡಿದ್ವಿ. ನಾನು ದೀಪಕ್ಕೆಲ್ಲ ಎಣ್ಣೆ ಹಾಕ್ಬಿಟ್ಟು ಎಲ್ಲ ರೆಡಿ ಮಾಡಿದೆ. ಸ್ವಲ್ಪ ಫಾಸ್ಟಾಗೆ ರೆಡಿ ಆಯಿತು. ಅಂದರೆ ಆ ಇನ್ನು ಒನ್ ಅವರ್ ಅಷ್ಟೇ ಇದ್ದಿದ್ದಲ್ವ ಹಾಲು ಉಕ್ಸೋಕ್ಕೆ ಟೈಮು. ನಮ್ಮಮ್ಮ ಸ್ವಲ್ಪ ಅದರಲ್ಲೆಲ್ಲ ಭಕ್ತಿ ಜಾಸ್ತಿ, ಆ ಟೈಮ್ ಅಂದರೆ ಆ ಟೈಮ್ಗೆ ಮಾಡಬೇಕು ಅಂತ ಫಾಸ್ಟಾಗಿ ಅಮ್ಮನ ಹೊಸ್ಲು ಪೂಜೆ ಎಲ್ಲ ಮುಗಿಸ್ಕೊಂಡ್ರು. ನಾನು ಒಳಗಡೆ ಎಲ್ಲ ರೆಡಿ ಮಾಡಿಕೊಟ್ಟೆ. ಅಮ್ಮ ಒಳ ಹೊರಗಡೆಗೆ ಬಂದು ಎಲ್ಲ ಅಲ್ಲಿ ಗಣಪತಿ ಎಲ್ಲ ಮಾಡಿಕ್ಬಿಟ್ಟು, ಗಣಪತಿದೇನು ಇಕ್ಕಿಲ್ಲ ಇವಾಗ, ಅಲ್ಲಿ ಒಳಗಡೆ ಇಕ್ಕಿರಬೇಕು. ನೋಡಿ, ರಾತ್ರಿ ಹೂವು ಕಟ್ಟಿದ್ದೆ ನಾನು, ರೋಸು ನಾನೇ ಕಟ್ಟಿದ್ದಿದ್ದು.
ಎಲ್ಲ ಹಾಕ್ಬಿಟ್ಟು ಹಾಲು ಕಾಯಕ್ಕೆ ಇಟ್ವಿ. ಹೊಸ ಸ್ಟವ್ಗೆ ಅದು ಕಲೆಕ್ಷನ್ ಸಿಗಲಿಲ್ಲ, ಹಾಗಾಗಿ ಇದು ಹೊಸ ಸ್ಟವ್ವೇನೆ ಇದಿತ್ತು ಅಂತ ಹೇಳಿಬಿಟ್ಟು ಇದನ್ನೇ ಸಿಲಿಂಡ್ರ್ ಮೇಲ್ಗಡೆ ತೊಗೊಂಬಂದು ತರ್ಡ್ ಫ್ಲೋರ್ ಎತ್ಕೊಂಬರೋಕ್ಕಾಗಲ್ಲ ಅಂತೂ ಪಾಪ ನನ್ನ ತಮ್ಮ ಎತ್ಕೊಂಬಂದ. ಹಾಕ್ಬಿಟ್ಟು ಇಟ್ಬಿಟ್ಟು ಹಾಲು ಉಕ್ಸಿದ್ವಿ. ಚೆನ್ನಾಗಾಯಿತು ಫಂಕ್ಷನ್ ಎಲ್ಲ ಖುಷಿ ಖುಷಿಯಾಗಿ. ಹಾಗೆ ಕಾಲು ಕೂಡ ನೋವು ಬಂತು. ತರ್ಡ್ ಫ್ಲೋರ್, ಅಮ್ಮ ಇದ್ದಿದ್ದು ಫಸ್ಟ್ ಫ್ಲೋರಲ್ಲಿ, ಇವಾಗ ತರ್ಡ್ ಫ್ಲೋರ್ ಅಂದರೆ ಏನು ಕಡಿಮೆನಾ? ಅಷ್ಟು ಸಾಮಾನು ಎತ್ಕೊಂಬರೋಷ್ಟೊತ್ತಿಗೆ ತಲೆ ಚಿಟ್ಟಿಡ್ದೋಯ್ತು. ಅದೆಲ್ಲ ಮುಗಿಸ್ಕೊಂಡು ಬಂದು ಮನೇಲಿ ನಾನು ಇಡ್ಲಿ ರೆಡಿ, ಇಡ್ಲಿ ಮತ್ತು ಚಟ್ನಿ ರೆಡಿ ಮಾಡ್ಕೊಂಡು ತೊಗೊಂಡೋದೆ. Thank you.